ಮದುವೆಯಾಗಲು ಒಪ್ಪಿದ್ದಾಳೆ. ಆದರೆ ಅದಕ್ಕೆ ನೀನು ಒಪ್ಪುವಂತಿಲ್ಲ. ಹೌದೋ ಇಲ್ಲೋ? ಹೌದಂದ್ರೆ ಹೌದನ್ನು, ಇಲ್ಲ ಅಂದ್ರೆ ಇಲ್ಲ ಅನ್ನು.
ಹೌದ್ರಿ ಅಪ್ಪ, ಹೌದು. ಶಿವೇ ಕೊಡ್ಬೇಕು ನನ್ನ ಮಗಳೆಲ್ಲ ಸಿದ್ಧ ಕೊಡಕ್ ನೀವ ಹೇಳ್ರಿ ಅಪ್ಪ.
ಹೇಳುತ್ತೇನೆ, ಚಿತ್ತ ಕೊಟ್ಟು ಕೇಳು ಭಕ್ತ. ಲೇ ಮಂಗ್ಯನ ಮಗನ ಶಿವ, ಹೇಗೆ ಬರ್ತಾನೆ ನೀನ ಮನೆ ಮೂರ್ಖ ಅಂತ ಮನೆ ಮೂರ್ಖ ಬಾಣನ. ನೋಡು ಭಕ್ತ, ಬೇರೆ ಯಾರೆಂದರೆ ಸಾ ಸೀನಲ್ಲಿ ಮೊದಲನೇ ಅಕ್ಷರ, ದ ದೀನಲ್ಲಿ ಎರಡನೇ ಅಕ್ಷರ. ಅಂತವರಿಗೆ ನಿನ್ನ ಮಗಳನ್ನು ಕೊಟ್ಟರೆ ನಿನ್ನ ಮಗಳ ಬಾಳು ಬಂಗಾರವಾಗುತ್ತದೆ ಎಂದು ನಮ್ಮ ಬಬಲಾದಿ ಚಿಕ್ಕಯ್ಯರು ಸಾರುತ್ತಿದ್ದಾರೆ.
ಯಪ್ಪ ಬಬಲಾಜಿ ಆಚಾರ, ಇವನಿಗೆ ಏಡ್ಸ್ ರೋಗ ಬೇರೆ ಐತೆ. ಈ ಸುಮಾರು ನಮಗ ಕೊಡೋದೇನು ಬ್ಯಾಡ್ಬಿಡ್ರಿ. ಅದರಲ್ರಿ ಸೇವೆ ಕೊಟ್ಬಿಡ್ತದ ರೀ ಅದಾರ.
ನೋಡು ಭಕ್ತ, ಆ ಏಡ್ಸ್ ರೋಗಕ್ಕೆ ಔಷಧಿನೇ ಇಲ್ಲ, ಸಾವು ಒಂದೇ ಅದಕ್ಕೆ ಪರಿಹಾರ. ನಾನು ಇನ್ನು ಮುಂದಿನ ಓಣಿಗೆ ಹೋಗುತ್ತೇನೆ. ಹಾ, ಜೈ ಶ್ರೀ ಬಬಲಾದಿ ಚಿಕ್ಕಯ್ಯಜ್ಜ, ಜೈ ಶ್ರೀ ಬಬಲಾದಿ ಚಿಕ್ಕಯ್ಯಜ್ಜ.
ಶರಣ್ರಿ ಅಪ್ಪ, ಹೋಗ್ಬಂದ್ಬಿಡ್ರಿ.
ಭಕ್ತ, ಮರೆಯಬೇಡ.
ಅರೇ ಅಲ್ದಾರ್ರಿ.
ಆ ರೋಗಕ್ಕೆ ಸಾವು ಒಂದೇ, ಮರೆಯಬೇಡ, ಮಗಳನ್ನು ಕೊಡಬೇಡ. ಒಂದು ವೇಳೆ ಕೊಟ್ರೆ ಮತ್ತೆ 3 ತಿಂಗಳಾಗ ಡೋಸ್. ಜೈ ಶ್ರೀ ಬಬಲಾದಿ ಚಿಕ್ಕಯ್ಯಜ್ಜ.
ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ.
ಸಿಂಗಾರಿ, ಅಜ್ಜರ್ ಮಾತ್ ನಂಬಾಡ, ಅವ್ರು ಸುಳ್ಳು ಹೇಳ್ತಾರ. ನನಗೆ ಯಾವ ರೋಗನಲ್ಲ, ಮೊನ್ನೆ ಸಿಸ್ಟರ್ ತಾವು ಚೆಕ್ ಮಾಡ್ಸ್ಕೊಂಡ್ ಬಂದಾನೆ. ಅವ್ರ ಮಾತ್ ನಂಬಾಡ ಸಿಂಗಾರಿ, ನನ್ನ ಮಾತ್ ನಂಬ.
ಲೇ ಮಗನ, ದೂರ ಸರಿ, ಮೊಟ್ಟ ಮಾಡ. ಮುಟ್ಟಿಲ್ಲ ನಿನ್ನ ರೋಗ ನಮಗೆ ಬಂದಿತ್ತಲ್ಲ. ಏ ಮಗನ, ಮೊಟ್ಟ ಮಾಡ, ದೂರ ಸರಿ. ಸುಳ್ಳು ಹೇಳಕ್ಕ ಅವ್ರಿಗೆ ನಮಗೇನು ಒರುತ್ತ ಇದ್ದಿಲ್ಲ ಏ ಮಗನ. ಓ ಹೋಗಲೇ ಮಂಗ್ಯನ ಮಗನ, ಹೋಗಲೇ ಕಮ್ಮಿ ಗುಡಿಗೆ ನೀರು ಕಟ್ಟ ಮಂಗ್ಯನ ಮಗನ.
ಸರಿ ಸರಿ.
ಯವ್ವ ನನ್ನ ಮಗ ಸಿಂಗಾರಿ, ಇವನ್ ಕೂಡ ನಿಂತಂದ್ರ ನಮ್ಮ ದನಗಳು ಮೇಸಾಕ ಹೊತ್ತಕೈತೆ. ಹೋಗಮ್ಮ ಮಗ, ಹೋಗೋಣ.
ರೀ ರೀ ಅಜ್ಜರ, ನಿಲ್ರಿ ಒಂದ್ ಸ್ವಲ್ಪ. ಹೋಗ್ಬಿಡ್ರಿ ಹೋಗ್ಬಿಡ್ರಿ.
ಬಾಮಗಳ ಮನೆಗೆ ಹೋಗೋಣ, ತಾಯಿ ಬರ್ತವ ಹಾದ್ಯಾಗ.
ಹೋಗ್ಬಿಡ್ರಿ ಹೋಗ್ರಿ, ನಿನ್ನ ಕಾಲು ಮಿಂಚಿಲ್ಲ. ಮರಳಿ ಯತ್ನ ಮಾಡಂತ ಹಿರಿಯರ್ ಗಾದಿ ಮಾಡ್ಯಾರ. ಇಲ್ಲಿಗೆ ಬಿಟ್ಟು ಅಂತ ಮಾಡಿದ್ದೇನ, ಮತ್ತೆ ಬರ್ತಾವೆ.